ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ವಜ್ರೇಶ್ವರಿ ನಾಟಕ ಬಟಾ ಬಯಲಾಗಿದೆ. ಹಾಗಿದ್ರೆ ಯಾರ ಮುಂದೆ ಬಟಾ ಬಯಲಾಯಿತು? ಜೀವ ಮಾಡಿದ್ದೇನು? ಫೈನಲಿ ರಚನಾ ಅಮ್ಮನ ಜೊತೆ ಉಳ್ಕೊಳ್ಳೋಕೆ ಮುಂದಾಗೇ ಬಿಟ್ಲ, ನಿರ್ಧಾರನ ಬದಲಾಯಿಸೇ ಬಿಟ್ಲ, ಕೃಷ್ಣ ಜೀವನ ಬಿಟ್ಟು ಬಂದೇ ಬಿಟ್ಲ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವಜ್ರೇಶ್ವರಿಯವರು ಜೀವ ಮನೇಲಿ ಪ್ರಜ್ಞೆ ತಪ್ಪಿ ಬೀಳ್ತಾರೆ. ಅದೇ ಕಾರಣಕ್ಕೆ ಜೀವ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದು ಅಡ್ಮಿಟ್ ಮಾಡ್ತಾರೆ. ಈ ಕಡೆ ಡಾಕ್ಟರ್ ಕೂಡ ವಜ್ರೇಶ್ವರಿಗೆ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಹಾರ್ಟ್ ಅಟ್ಯಾಕ್ ಆಗಿದೆಯಾ ವಜ್ರೇಶ್ವರಿಗೆ? ಖಂಡಿತ ಇಲ್ಲ, ಎಲ್ಲವೂ ಕೂಡ ದೊಡ್ಡ ಬಿಗ್ ಡ್ರಾಮಾ ಆಗಿದೆ. ರಚನಾನ ಟ್ರ್ಯಾಪ್ ಮಾಡೋ ಡ್ರಾಮಾ ಆಗಿದೆ. ಅದೇ ಕಾರಣಕ್ಕೆ ಈ ಕಡೆ ತೇಜ ಒಳಗಡೆ ಬರ್ತಿದ್ದಾಗೆ ಇಲ್ಲಿ ವಜ್ರೇಶ್ವರಿ ಎಚ್ಚರಗೊಳ್ತಾರೆ. ವಜ್ರೇಶ್ವರಿ ಎಚ್ಚರಗೊಳ್ತಿದ್ದಾಗ ಈ ಕಡೆ ಅದಕ್ಕೆ ಹೇಗಿದ್ದೀರಾ ಅಂದಾಗ ತುಂಬಾ ಚೆನ್ನಾಗಿದ್ದೇನೆ, ಈ ಎಲ್ಲ ನಾಟಕ ಕೂಡ ಯಾಕೆ ಅಂತ ಗೊತ್ತದೆ ಅಲ್ವಾ ಅಂತ ಹೇಳ್ತಿದ್ರು. ಹೊರಗಡೆ ರಚನಾ ತುಂಬಾ ಅಳ್ತಿದ್ದಾಳೆ ಅಂದಾಗ ಅದೇ ಕಾರಣಕ್ಕೆ ತಾನೇ ನಾನು ಇಷ್ಟೆಲ್ಲ ಮಾಡ್ತಿರೋದು, ಅವಳು ಅಳ್ಳೇಬೇಕು, ಇನ್ನೂ ಕೂಡ ಅಳ್ಳೇಬೇಕು, ಅವಳು ಇಷ್ಟೆಲ್ಲ ಆಡ್ಬಿಟ್ಲು, ಅವಳು ನನಗೇನೆ ಈ ರೀತಿ ಮಾಡಿದ್ಲು, ಅಳ್ಳಿ ಅವಳು ಚೆನ್ನಾಗಿ ಇನ್ನೂ ಕೂಡ ಅಳಿಸಿ ಅಂತ ಹೇಳ್ತಿದ್ದಾರೆ ವಜ್ರೇಶ್ವರಿ. ನಿಹಾರಿಕಾ ಕೂಡ ಬಂದು ಕಪಾಳಕ್ಕೆ ಬಾರಿಸಿದಾಳೆ ಅಂದಾಗ ಒಂದೇ ಆಗಿ ಬಾರಿಸಿದ್ಲು, ಇನ್ನೂ ಒಂದು 10 ಬಾರಿಸ್ಬೇಕಾಗಿತ್ತು ಅವಳಿಗೆ ಅಂತ ಹೇಳ್ತಿದ್ದಾರೆ ವಜ್ರೇಶ್ವರಿ. ಜೊತೆಗೆ ಈ ಕಡೆ ಇದೇ ನಾಟಕ ಇನ್ನೂ ಸ್ವಲ್ಪ ಹೊತ್ತು ಮುಂದುವರಿಯುತ್ತೆ. ಅಲ್ಲಿ ತನಕ ನೀವು ಎಲ್ಲರೂ ಕೂಡ ಅವಳೇ ಕಾರಣ ಅಂತ ಹೇಳಿ ಅವಳಿಗೆ ಗಿಲ್ಟ್ ಫೀಲ್ ಆಗಬೇಕು, ಆ ರೀತಿ ಮಾಡಬೇಕು ತೇಜ ಅಂತ ಹೇಳ್ತಾರೆ. ಸರಿ ಅಂತ ತೇಜ ಕೂಡ ಹೇಳ್ತಾರೆ. ತದನಂತರ ಈ ಕಡೆ ನನಗೊಂದು ತುಪ್ಪದ ಮಸಾಲೆ ದೋಸೆ ತೊಗೊಂಡು ಬಾ, ಮೆಡಿಸಿನ್ ಬಂದಾಗ ಬರಬೇಕು, ಡೈರೆಕ್ಟಾಗಿ ತಂದ್ಕೆಂದ್ಬಿಟ್ಟಿಯಾ ಅಂತ ಹೇಳ್ತಾರೆ. ಸರಿ ಆಯಿತು ಅದಕ್ಕೆ ಅಂತ ತೇಜ ಏನೋ ಹೊರಡ್ತಾರೆ. ನಂತರ ಡಾಕ್ಟ್ರು ನೀವು ನಮ್ಮ ನಾಟಕಕ್ಕೆ ಸಾಥ್ ಕೊಡ್ತಿರೋದಕ್ಕೆ ತುಂಬ thanks ಅಂತ ವಜ್ರೇಶ್ವರಿ ಹೇಳೋದಕ್ಕೆ, ಇವತ್ತು ನಾನು ಈ ಹಾಸ್ಪಿಟಲ್ ಓನರ್ ಆಗಿದ್ದೇನೆ ಅಂದರೆ ಅದಕ್ಕೆಲ್ಲ ನೀವೇ ಕಾರಣ ಅಲ್ವಾ ಮೇಡಮ್, ಏನು ಮಾಡಬೇಕು ಹೇಳಿ, ಖಂಡಿತ ಮಾಡೋಣ ನೀವು ಹೇಳಿದಾಗೆ ಎಲ್ಲನೂ ಕೂಡ ಅಂತ ಡಾಕ್ಟರ್ ಕೂಡ ಕೈ ಜೋಡಿಸಿದ್ದಾರೆ ವಜ್ರೇಶ್ವರಿ ಅವರ ಜೊತೆ. ಈ ಕಡೆ ರಚನಾ ಅಳ್ತಿದ್ದಾಳೆ, ನಿಹಾರಿಕ ಕೂಡ ಕಪಾಳಕ್ಕೆ ಬಾರಿಸಿದಾಳೆ ತನ್ನ ದೊಡ್ಡಮ್ಮಂಗೆ, ಯಾಕೆ ಈ ರೀತಿ ಮಾಡಿದೆ, ನಿನ್ನಿಂದಾನೇ ನನ್ನ ದೊಡ್ಡಮ್ಮ ಇಂಥ ಪರಿಸ್ಥಿತಿಗೆ ಬಂದಿರೋದು ಅಂತ. ಅದರ ನಡುವೆ ಜೀವ ನಾ ಕರ್ಕೊಂಡು ಅಶ್ವಿನ್ ಅಮ್ಮ ಮಾತನಾಡೋಕೆ ಬಂದಿದ್ದಾರೆ. ನನಗೆ ಗೊತ್ತದೆ ನೀನು ಯಾರು ಅಂತ, ನಾನು ಅಶ್ವಿನ್ ಅಮ್ಮ ಅಂತ ಹೇಳ್ತಿದ್ದಾರೆ. ನಿಮ್ಮ ಹತ್ರ ಏನು ನನ್ನ ಮಾತುಕತೆ ಅಂತ ಜೀವ ಹೇಳ್ತಿದ್ರೆ, ನೋಡು ಜೀವ, ನೀನು ಒಳ್ಳೆಯ ಥರ ಕಾಣಿಸ್ತೀಯ, ನಾನು ಒಂದು ಕಡೆ ನಿನ್ನ ಪರಾನೆ ಅಂತ ಅನ್ಕೋ, ನೀನು ಪುರೋಹಿತರ ವೇಷದಲ್ಲಿ ಬಂದು ನನ್ನ ಮಗನ ಮದುವೆ ನಿಲ್ಲಿಸಿದ್ದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಆದರೂ ಕೂಡ ನಂಗೆ ನಿನ್ನ ಮೇಲೇನು ಕೋಪ ಇಲ್ಲ. ಆ ವಜ್ರೇಶ್ವರಿ ಮತ್ತು ನನ್ನ ಗಂಡ ದೇವರಾಜ್ ಇದ್ದಾರಲ್ಲ, ಅವರಿಬ್ಬರು ಅಂತಿಂತ ಸಾಮಾನ್ಯರಲ್ಲ, ಅವ್ರ ಸುತ್ತಮುತ್ತ ಇರೋರು ಏನು ಅಂತ ಅಂದ್ಕೊಂಡಿದ್ಯಾ, ಜಿಂಗಚಕ ಜಾತಿಗೆ ಸೇರಿದವರು ಅವರೆಲ್ಲ. ದೇವರಾಜ್ ಮತ್ತು ನನ್ನ ಗಂಡ ದೇವರಾಜ್ ಮತ್ತು ವಜ್ರೇಶ್ವರಿ ಅವರಂತೂ ತಮ್ಮ ಕೆಲಸ ಮಾಡ್ಕೊಳ್ಳೋಕೆ ಏನು ಕಳ ಕೆಲಸ ಬೇಕಾದರೂ ಮಾಡ್ತಾರೆ, ನಾಟಕನೂ ಮಾಡ್ತಾರೆ, ಯಾರ ಕತೆನಾರು ಬೇಕಾದರೆ ಮುಗಿಸ್ತಾರೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಜೇನ್ಗೂಡು ಅಂತ ಇದಕ್ಕೆ ಬಂದು ಸಿಕ್ಕಾಕೊಂಡ್ಬಿಟ್ಟಿದ್ಯಾ, ನಿನಗೂ ನಿನ್ನ ಮಗಳಿಗೂ ಇನ್ನೂ ಏನೇನು ಕಾದಿದ್ಯೋ, ದಯವಿಟ್ಟು ಹುಷಾರಾಗಿರಪ್ಪ, ನಿನಗೇನೋ ಹೇಳಬೇಕು ಅನಿಸ್ತು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ರಚನಾ ಬಿಟ್ಟು ಬೇರೆ ಯಾರೂ ಕೂಡ ಇಲ್ಲಿ ಒಳ್ಳೆಯವರಲ್ಲ, ಆಕೆ ಒಬ್ಬಳೇ ಇನ್ನೋಸೆಂಟ್, ಇವರೆಲ್ಲರೂ ಸೇರಿಕೊಂಡು ಆಕೆಗೆ ಮೋಸ ಮಾಡ್ತಿದ್ದಾರೆ ಅಂತ ಅಶ್ವಿನ್ ಅಮ್ಮ ಹೇಳಿ ಹೋಗ್ತಾರೆ. ಈ ಕಡೆ ಜೀವಂಗೂ ಕೂಡ ಶಾಕ್ ಆಗುತ್ತೆ.
ತದನಂತರ ಇಲ್ಲಿ ರಚನಾ ಅಮ್ಮ ಹೇಗಿದ್ದಾರೆ ಅಂತ ಡಾಕ್ಟರ್ನ ಕೇಳ್ತಿದ್ದಾರೆ. ಡಾಕ್ಟರ್ ಕೂಡ ಬಂದಿದ್ದಾರೆ. ಎಲ್ಲರೂ ಕೂಡ ಅದಕ್ಕೆ ಹೇಗಿದ್ದಾರೆ, ದೊಡ್ಡಮ್ಮ ಹೇಗಿದ್ದಾರೆ ಅಂತ ಎಲ್ಲರೂ ಕೂಡ ವಿಚಾರಿಸ್ತಿದ್ದಾರೆ. ಇಲ್ಲ, ಇನ್ನೂ ಕೂಡ mild heart attack, massive heart attack ಅಂತ ಗೊತ್ತಾಗ್ತಿಲ್ಲ. ಮ್ಯಾಸಿವ್ ಆದರೆ ತುಂಬಾ ಸೀರಿಯಸ್ ಆಗುತ್ತೆ, ನಿಜವಾಗ್ಲೂ ಅವರು ಬದುಕುಳಿಯೋದೇ ಕಷ್ಟ ಆಗ್ತದೆ. ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾವು ಟ್ರೈ ಮಾಡ್ತೀವಿ ಅಂತ ಫುಲ್ ಹೆವಿ ಡ್ರಾಮಾ ಮಾಡ್ತಿದ್ದಾರೆ ಇಲ್ಲಿ ಡಾಕ್ಟರ್ ರಚನಾ ಮತ್ತು ಫ್ಯಾಮಿಲಿ ಮುಂದೆ. ಈ ಕಡೆ ರಚನಾ ಅಂತೂ ಕಾಲನ್ನೇ ಇಟ್ಕೊಂಡ್ಬಿಡ್ತಾಳೆ. ದಯವಿಟ್ಟು ಡಾಕ್ಟರ್ ನಮ್ಮಮ್ಮನ ಉಳಿಸ್ಕೊಡಿ, ನಮ್ಮಮ್ಮಂಗೆ ಏನೂ ಕೂಡ ಆಗಬಾರ್ದು ಅಂತಂದರೆ ನಮ್ಮಿಂದ ಏನಾಗುತ್ತೆ, ಅದನ್ನು ಪ್ರಯತ್ನ ಪಡ್ತೀವಿ ಅಮ್ಮ ಅಂತ ಹೇಳ್ತಾರೆ. ನಂತರ ಈಗಾದರೆ ಏನು ಪ್ರಯೋಜನ ರಚನಾ, ಇದೆಲ್ಲ ಆಗಿದೆ ನೀನು ಜೀವನ ಮದುವೆ ಆಗಿದ್ರಿಂದ, ಜೀವನ ಮದುವೆ ಆಗಿದ್ರಿಂದನೇ ಇಷ್ಟೆಲ್ಲ ನಡೀತಿರೋದು ಅಂತ ಇಲ್ಲಿ ಚಿಕ್ಕಮ್ಮ ಕೂಡ ರಚನಾ ಮೇಲೆ ರೇಗ್ತಿದ್ದಾರೆ. ರಚನಾಗೆ ಅಮ್ಮನ ಆ ಅವಸ್ಥೆನ ನೋಡೋಕೆ ಆಗ್ತಿಲ್ಲ, ಅಮ್ಮನ ನೋಡೋಕೆ ಅಂತಾನೆ ಹೋಗ್ತಾ ಇದ್ರೆ ಈ ಕಡೆ ತೇಜ್ ಅವರು, ದೇವರಾಜ್ ಬಂದಿದ್ದೆ, ಎಲ್ಲಿಗೆ ಹೋಗ್ತಿದ್ಯಾ, ಈ ರೀತಿ ಎಲ್ಲ ಟ್ರೀಟ್ಮೆಂಟ್ ಆಗಬೇಕಾದ್ರೆ ಹೋಗ್ಬಾರ್ದಮ್ಮ, ದಯವಿಟ್ಟು ಹೊರಗಡೆ ಬಾ, ಆಕೆ ಯಾಕೆ ಹೋಗ್ತಿದ್ಯಾ ಅಂತ ಕರ್ಕೊಂಡು ಹೊರಗಡೆ ಬರ್ತಾರೆ. ಅದರ ನಡುವೆ ಆತ ಕಡೆ ವಜ್ರೇಶ್ವರಿ ಅವರು ಮಸಾಲೆ ದೋಸೆ ತಿಂತಿದ್ರೆ ಡೋರ್ ಓಪನ್ ಮಾಡಿ ಎಂಟ್ರಿ ಕೊಟ್ಟೆ ಬಿಡ್ತಾರೆ. ವಜ್ರೇಶ್ವರಿ ಶಾಕ್ ಆಗಿದ್ದಾರೆ. ಹಾಗಿದ್ರೆ ಬಂದಿದ್ದು ಯಾರು? ಜೀವನ? ಖಂಡಿತ ಇಲ್ಲ, ಬಂದಿದ್ದು ಜೀವ ಅಲ್ಲ, ನಿಹಾರಿಕಾ. ನಿಹಾರಿಕಾ ಬಂತಿದ್ದಾಗೆ ನೀನು ಇಲ್ಲಿಗೆ ಯಾಕೆ ಬಂದೆ ಅಂತಿದ್ದಾಗೆ, ದೊಡ್ಡಮ್ಮ ನೀವು ಆರಾಮಾಗಿದ್ದೀರಾ, ನಿಜವಾಗ್ಲೂ ನಿಮಗೆ ಹಾರ್ಟ್ ಅಟ್ಯಾಕ್ ಆಗೋಯ್ತು ಅಂತ ಎಷ್ಟು ಬೇಜಾರು ಮಾಡ್ಕೊಂಡಿದ್ದೆ ಗೊತ್ತಾ ಅಂತ ಹೇಳ್ತಿದ್ರೆ, ಈ ವಿಷಯ ಯಾರಿಗೂ ಕೂಡ ನೀನು ಹೊರಗಡೆ ಹೇಳಬಾರ್ದು ಅಂದಾಗ, ಏನು ದೊಡ್ಡಮ್ಮ ಎಷ್ಟು ಬಾರಿ ನಾನು ನಿಮ್ಮ ಪರ ಅಂತ ಹೇಳಿದ್ರು ಕೂಡ ನೀವು ನನ್ನ ಮಾತನ್ನೇ ನಂಬೋದಿಲ್ವಲ್ಲ, ನಾನು ಯಾವಾಗಲೂ ಕೂಡ ನಿಮ್ಮ ಫೇವರ್ ಆಗೇ ಮಾಡೋದು ಅಂತ ಹೇಳ್ತಿದ್ದಾರೆ. ನಿಮ್ಗೆ ಏನಾಗಬೇಕು, ಆ ರಚನಾ ಮನೇಲೇ ಉಳ್ಕೋಬೇಕು ಅನ್ನೋದಲ್ವ ನಿಮ್ಮ ಉದ್ದೇಶ, ಅದಕ್ಕೋಸ್ಕರ ತಾನೇ ಇಷ್ಟೆಲ್ಲ ಡ್ರಾಮಾ ಮಾಡ್ತಿರೋದು. ಖಂಡಿತ ನೋಡಿ ರಚನಾ ಹೇಗೆ ನಿಮ್ಮ ಮಾತನ್ನ ಕೇಳ್ತಾಳೆ ಅನ್ನೋದನ್ನ ಮಾಡಿ ತೋರಿಸ್ತೀನಿ ಅಂತ ಹೇಳಿ ಇಲ್ಲಿ ನಿಹಾರಿಕ ರಚನಾನ ಕರ್ಕೊಂಡು ಬಂದು ಒಂದು ರೂಮಲ್ಲಿ ದಬ್ಬ ಬಿಡ್ತಾಳೆ. ಏನಕ್ಕೆ ರಚನಾ, ಏನಕ್ಕೆ ನಿಹಾರಿಕ ಯಾಕೆ ರೀತಿ ನಡ್ಕೋತಿದ್ಯಾ ಅಂತ ಕೇಳ್ತಿದ್ರೆ, ಏನು ನಡ್ಕೋತಿದ್ಯಾ ಅಂತ ನಮ್ಮ ದೊಡ್ಡಮ್ಮನ ಇವತ್ತು ಆ ಸ್ಥಿತಿಗೆ ತಳ್ಳಿದ್ಯಲ್ಲ ನೀನೇ ಅಲ್ವಾ, ನಮ್ಮ ದೊಡ್ಡಮ್ಮಂಗೆ ಏನು ಮಾಡಿದೆ ನೀನು, ಯಾಕೆ ನಮ್ಮ ದೊಡ್ಡಮ್ಮಂಗೆ ಹಾರ್ಟ್ ಅಟ್ಯಾಕ್ ಆಯಿತು, ಇದಕ್ಕೆಲ್ಲ ಕಾರಣ ನೀನೇ ಅಲ್ವಾ, ನನಗೆ ಚಿಕ್ಕದ್ರಿಂದ ನಿನ್ನ ಕಂಡ್ರೆ ಆಗೋದಿಲ್ಲ, ಯಾಕೆ ಹೇಳು, ನಿನಗೆ ನನಗಿಂತ ಆಫರ್ ಸಿಗತ್ತೆ, ಬೇಗ ಬೆಳೆದು ಬಿಟ್ಟೆ ಅಂತಲ್ಲ, ನಿನಗೆ ಸಿಕ್ಕಂತ ಅಮ್ಮ ನನಗೆ ಸಿಗಲಿಲ್ಲ ಅಂತ. ಅಂತ ತಾಯಿ ಎಷ್ಟು ಜನಕ್ಕೆ ಸಿಗ್ತಾರೆ, ಮರ ಎಷ್ಟು ದೊಡ್ಡದಾಗಿದೆ ಅನ್ನೋದಲ್ಲ ಮುಖ್ಯ, ಆ ಮಣ್ಣು ಎಷ್ಟು ಗಟ್ಟಿಯಾಗಿದೆ ಅನ್ನೋದು ಮುಖ್ಯ. ನೀನೇನೋ ಆ್ಯಕ್ಷನ್ ಕಟ್ಟೆ ಹೇಳಿದ ತಕ್ಷಣ ನಿಲ್ಲಿಸ್ಬಿಡ್ತಿದ್ದೆ, ಆದರೆ ದೊಡ್ಡಮ್ಮ ಎಷ್ಟೆಲ್ಲ ಪ್ರೊಡಕ್ಷನ್ ಹೌಸ್ನ ಅಲಿತಾ ಇದ್ರು ಗೊತ್ತಾ, ನಿನಗೆ ಅವಕಾಶ ಕೊಡಿಸ್ಬೇಕು ಅಂತ ಎಷ್ಟು ಮೆಟ್ಲಿನ ಹತ್ತಿ ಇಳಿದು ಎಷ್ಟು ಅವಮಾನ ಅನುಭವಿಸಿದಾರೋ, ಆದರೆ ಇವತ್ತು ನೀನು ಅವ್ರಿಗೆ ಏನು ಕೊಡ್ತಾ ಇದೆಯಾ, ಏನು ಮಾಡ್ತಾ ಇದೆಯಾ ಅಂತ ಅವಳು ಮತ್ತಷ್ಟು ರಚನಾ ಗಿಲ್ಟ್ ಫೀಲ್ ಮಾಡ್ಕೊಳ್ಳೋ ಹಾಗೆ ನಿಹಾರಿಕಾ ಮಾಡ್ತಿದ್ದಾಳೆ. ಇತ್ತ ಕಡೆ ಜೀವ ಹತ್ರ ತೇಜ, ದೇವರಾಜ್ ಎಲ್ಲರೂ ಕೂಡ ಬರ್ತಾರೆ, ಸುತ್ತು ಬರೀತಾರೆ. ನಮ್ಮನೆ ಮಗಳನ್ನ ನಾವು ಅವಳು ಒಳ್ಳೇದು ಮಾಡ್ತೀವೋ ಕೆಟ್ಟದ್ದು ಮಾಡ್ತೀವೋ ಅದಕ್ಕೂ ನಿನಗೂ ಸಂಬಂಧ ಇಲ್ಲ, ನಿನ್ನಂಥ ಒಬ್ಬ ಫುಡ್ ಟ್ರಕ್ಕನ್ನು ಇಟ್ಕೊಳ್ಳೋನ ಹತ್ರ ನಮ್ಮದೇನು ಮಾತುಕತೆ, ಮೊದಲು ಇಲ್ಲಿಂದ ಯಾಕಿದೆಯಾ, ಮೊದಲು ಇಲ್ಲಿಂದ ಹೊರಡ್ತಾ ಇರು ಅಂತ ಹೇಳ್ತಿದ್ರೆ, ನಿಮ್ಮಂಥವ್ರ ಹತ್ರ ಎಲ್ಲ ನನಗೇನು ಮಾಡೋಕ್ಕೆ ಕೆಲಸ ಇಲ್ಲ, ನನಗೆ ಸಾವಿರ ಇದೆ, ನಂದನ್ನು ನಾನು ನೋಡ್ಕೋತೀನಿ, ನಿಮ್ಮ ಕಟ್ಕೊಂಡು ನನಗೇನಾಗಬೇಕು. ನಿಜವಾಗ್ಲೂ ರಚನಾ ಇನ್ನೋಸೆಂಟ್, ಆದರೆ ನೀವೆಲ್ಲ ಖಂಡಿತ ನನಗೇನಪ್ಪ ಆಗಬೇಕು, ನಿಮ್ಮ ವಿಷಯಕ್ಕೆ ನಾನು ಯಾಕೆ ಬರಲಿ ಅಂತ ಹೇಳಿ ಹೊರಟೆ ಬಿಡ್ತಾನೆ ಈ ಕಡೆ ಜೀವ. ಅತ್ತ ಕಡೆ ಇಲ್ಲಿ ನಿಹಾರಿಕಾ ರಚನಾನ ಕರ್ಕೊಂಡು ಬರೋಕ್ಕೂ ಮುನ್ನ ರಚನಾ ತೇಜ ಹತ್ರ ಹೋಗಿದ್ದೆ. ಅಲ್ಲಿ ಜೀವ ಎಲ್ಲಿ ಅಂತ ಕೇಳಿದ್ಲು. ಆದರೆ ಜೀವಾಗೆ ಕೃಷ್ಣ ಕಾಲ್ ಮಾಡಿ ಯಾರೂ ಇಲ್ಲ ಅಂತ ಹೇಳಿದಾಗ ಕೃಷ್ಣನ ಸಮಾಧಾನ ಮಾಡಬೇಕು ಅಂತ ಜೀವ ಹೋಗಿದ್ದಾರೆ ಅಂತ ತೇಜ ಸುಳ್ಳು ಹೇಳಿದರು. ತದನಂತರ ಹೌದಾ ಅಂತ ಅಂದ್ಕೊಂಡು ರಚನಾ ಕೂಡ ಇದ್ಲು. ಅದರ ನಡುವೆನೇ ನಿಹಾರಿಕ ರಚನಾನ ಈ ರೂಮ್ಗೆ ಕರ್ಕೊಂಡು ಬಂದು ಆಕೆ ಮಗದಷ್ಟು ಗಿಲ್ಟ್ ಫೀಲ್ ಮಾಡ್ಕೊಳ್ಳುವ ಹಾಗೆ ಮಾಡ್ತಿದ್ದಾಳೆ. ನಂತರ ಸ್ಟೇಜ್ ಮೇಲೆ ನೀನು ಎಷ್ಟೆಲ್ಲ ಡ್ಯಾನ್ಸ್ ಮಾಡ್ಬೋದು, ಆದರೆ ಸ್ಟೇಜ್ಗೆ ಹತ್ಸೋ ಪ್ರಯತ್ನ ಇರುತ್ತಲ್ಲ, ಅವರು ನಿಜವಾಗಿ ಕಷ್ಟಪಟ್ಟಿರೋದು. ಇಷ್ಟೆಲ್ಲ ನಿನಗೋಸ್ಕರ ಮಾಡಿದ್ರು, ಚೈಲ್ಡ್ ಆರ್ಟಿಸ್ಟಿಂದ ದೊಡ್ಡ ಆರ್ಟಿಸ್ಟ್ ಮಾಡಿದ್ದಾರೆ, ನಿನ್ನಿಂದ ಬಯಸಿದ್ದೇನು ನನ್ನ ಮಗಳು ನನ್ನ ಜೊತೆ ಇರಬೇಕು ಅಂತ, ಆದರೆ ನೀನು ಏನು ಮಾಡಿದೆ ಅವ್ರಿಗೆ ಅಂತ ಪ್ರಶ್ನೆ ಮಾಡ್ತಿದ್ರೆ, ಇಲ್ಲ ನಮ್ಮಮ್ಮನ ಜೊತೆನೇ ಇರ್ತೀನಿ, ನಮ್ಮಮ್ಮನ ಕೈ ಇಟ್ಕೊಂಡು ಅಳಬೇಕು ಅನಿಸ್ತದೆ ಅಂತ ರಚನಾ ಹೇಳ್ತಿದ್ದಾಗೆ ದೊಡ್ಡಮ್ಮಂಗೆ ಈಗ ತಾನೇ ಪ್ರಜ್ಞೆ ಬಂದಿದೆ, ನಾನು ಹೋಗಿ ಹೇಳ್ತೀನಿ, ಆ ನಂತರ ನೀನು ಬಾ ಆಯಿತಾ ಅಂತ ಹೇಳಿ ಫೈನಲಿ ನಿಹಾರಿಕ ತನ್ನ ಪ್ರಯತ್ನದಲ್ಲಿ ಗೆದ್ದದಾಗಿದೆ. ಈ ಕಡೆ ಜೀವ ಮನೆಗೆ ಬರ್ತಿದ್ದಾಗೆ ಕೃಷ್ಣ ಅಮ್ಮ ಎಲ್ಲಿ ಅಂದಾಗ ಬರ್ತಾಳಪ್ಪ, ಸ್ವಲ್ಪ ಟೈಮ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಜೀವಾಗ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನಾನು ಯಾಕೆ ಅವಳನ್ನ ಹೆಂಡತಿ ಅಂತ ಕೋರ್ಟ್ ಮುಂದೆ ಒಪ್ಕೊಂಡೆ, ತಪ್ಪು ಮಾಡಿಬಿಟ್ಟೆ ನಾನು. ಅವಳು ತನ್ನ ಮನೆ ಕಾಟನ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಅಮ್ಮ ಅಂತ ನಮಗೆ ಕಾಟ ಕೊಡ್ತಿದ್ದಾಳೆ. ಇಲ್ಲ, ಇವಳನ್ನ ಮೊದಲು ಮಾತಾಡಿ ಅವಳ ಮನೆಗೆ ವಾಪಸ್ ಕಳಿಸ್ಬಿಡ್ಬೇಕು. ಕೋರ್ಟ್ ವಿಷಯ ಎಲ್ಲನೂ ಕೂಡ ನಾನು ನೋಡ್ಕೋತೀನಿ. ಖಂಡಿತವಾಗ್ಲೂ ಕೂಡ ಅವ್ರ ಮನೆಯವರೆಲ್ಲ ನಾನು ಏನೋ ಆಸ್ತಿ ಒಡೆಯೋಕೆ ಬಂದಿದ್ದೀನಿ ಅಂತ ಅನ್ಕೋತಿದ್ದಾರೆ. ಏನಾಗ್ತದೆ ನನ್ನ ಬದುಕಲ್ಲಿ ಅಂತ ಜೀವ ತನ್ನ ಹೆಂಡತಿ ಫೋಟೋ ಮುಂದೆ ನಿಂತ್ಕೊಂಡು ಮಾತನಾಡ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ? ರಚನಾನ ಮನೆ ಬಿಟ್ಟು ಕಳಿಸ್ಬಿಡ್ತಾನೆ ಜೀವ. ಆ ಕಡೆ ರಚನಾ ಅಮ್ಮನ ಮನೆ ಸೇರ್ಕೋತಾಳೆ. ಕೃಷ್ಣನ ಕತೆ ಏನಾಗ್ಬೋದು? ಕೃಷ್ಣ ಅಮ್ಮನ ತುಂಬ ಹಚ್ಕೊಂಡಿದ್ದಾಳೆ. ಹಾಗಿದ್ರೆ ಕೃಷ್ಣನಗೋಸ್ಕರ ಮಗದುಮ್ಮೆ ರಚನಾ ಅಮ್ಮನ ಬಿಟ್ಟು ಬಂದೇ ಬಿಡ್ತಾಳ. ಏನೆಲ್ಲ ಆಗತ್ತೆ, ಏನೆಲ್ಲ ನಡೀಬಹುದು? ಈ ಕಡೆ ವಜ್ರೇಶ್ವರಿಯ ಆಟಕ್ಕೆ ಇಲ್ಲಿ ಫುಲ್ ಸ್ಟಾಪ್ ಕೊಡೋಕ್ಕೆ ಜೀವನೇ ಎಂಟ್ರಿ ಕೊಡಬೇಕಾಗತ್ತಾ, ಏನಾಗತ್ತಾ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ.